ಈಗಾಗಲೇ ಗಾಂಧಿನಗರದಲ್ಲಿ ಟ್ರೆಂಡ್ ಕ್ರಿಯೇಟ್ ಮಾಡಿರುವ ಚಿತ್ರ ಕೊತ್ತಲವಾಡಿ ಇದೇ ಆಗಸ್ಟ್ ಒಂದರಂದು ರಾಜ್ಯಾದ್ಯಂತ ಬಿಡುಗಡೆಯಾಗಲಿದೆ. ಸಿನಿಮಾ ಟ್ರೈಲರ್ ಹಾಡುಗಳನ್ನು ನೋಡಿದಾಗ ಕತೆ ಗಟ್ಟಿಯಾಗಿರುವುದರ ಜೊತೆಗೆ ತಾಂತ್ರಿಕವಾಗಿಯೂ ಕೂಡ ನಿರೀಕ್ಷೆ ಹುಟ್ಟಿಸಿದೆ.
ಆಮೇಲೆ ಅವ್ರು ನನ್ಗೆ ಏನು ಮಾಡೋರು ಗೊತ್ತಾ, ಒಂದು ಫೋಟೋ ಕಳಿಸ್ತಾರೆ.
ರಾಕಿಂಗ್ ಸ್ಟಾರ್ ಯಶ್ ತಾಯಿ ಪುಷ್ಪ ಅರುಣ್ಕುಮಾರ್ ಮೊದಲ ಬಾರಿಗೆ ನಿರ್ಮಾಣಕ್ಕೆ ಕೈ ಹಾಕಿ ಮಾಡಿರುವ ಈ ಚಿತ್ರದ ಬಗ್ಗೆ ದೊಡ್ಡ ನಿರೀಕ್ಷೆ ಕೂಡ ಇದೆ.
ಈಗ ಈ ಪಾತ್ರ ಹಿಂಗಿರ್ಬೇಕಮ್ಮ, ಇಂಥದ್ದು ಯಾಕ್ರಿ ಅವರು ಹಿಂಗೆ ಆದರೆ ಒಳ್ಳೆಯವ್ರಲ್ಲ ಕಣ, ನಮ್ಮ ನಾಯಕನ ಪಾತ್ರ ಹಿಂಗಿರುತ್ತೆ ಅಂತ ಯಾವುದೋ ಒಂದು ಅಡ್ವರ್ಟೈಸ್ ಫೋಟೋ ಅನ್ಕೊಳ್ಳಿ, ಒಂದು ನನಗಾದ್ರೆ ಒಂದು ಒಂದು ಯೂಟ್ಯೂಬ್
ರಾಜಕೀಯ, ಪೊಲೀಸ್ ವ್ಯವಸ್ಥೆ, ಅವಕಾಶವಾದಿತನ, ನಾಯಕನ ಹೋರಾಟ, ಛಲದ ಸುತ್ತ ಸಿನಿಮಾ ಸಾಗುತ್ತದೆ.
ಸುಮಾರು ಆಪ್ಷನ್ ಮಾಡಿದ್ದೀನಿ ನಾನು, ಈಸಿಯಾಗಿ ಅಂದರೆ ಇಬ್ಬರು ಮಾತಾಡ್ತಿದ್ರು.
ಹಳ್ಳಿ ಹೈದನಾಗಿ ಪೃಥ್ವಿ ಅಂಬರ್ ರಗಡ್ ಅವತಾರ ತಾಳಿದ್ದು, ನಾಯಕಿಯಾಗಿ ಕಾವ್ಯ ಶೈವ ನಟಿಸಿದ್ದಾರೆ.
ಅವ್ರು ಯಾಕ್ರಿ ಅವ್ರು ಪುಷ್ಪ ಮಾಸ್ಟರ್ ತೊಗೊಂಡ್ವಲ್ಲ
ಗೋಪಾಲ ದೇಶಪಾಂಡೆ ಅದ್ಭುತ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ.
ವಿಕ್ರಮ್ ಅವ್ರನ್ನ ನಾನು ಯಾವುದೋ ಸೀರಿಯಲ್ ನೋಡಿ, ಸಿನಿಮಾಲೇನೋ ನೋಡಿದ್ದೆ, ಅವ್ರಿಗೆ ನಾನು ಪರಿಚಯ ಕೊಟ್ಟೆ, ಅವ್ರಿಗೆ ಎಲ್ಲರಿಗೂ ಪರಿಚಯ, ಆಮೇಲೆ ಅವ್ರ ಹೆಸರು ಗೊತ್ತು.
ರಾಜೇಶ್ ನಟರಂಗ ಅವರು ಪೊಲೀಸ್ ಅಧಿಕಾರಿಯ ಪಾತ್ರವನ್ನು ನಿಭಾಯಿಸಿದ್ದಾರೆ. ಇತ್ತೀಚೆಗೆ ನಿರ್ಮಾಪಕಿ ಪುಷ್ಪ ಅವರು ತನ್ನ ತಂಡದೊಂದಿಗೆ ಸಿನಿಮಾದ ಮಾಹಿತಿಯನ್ನು ಹಂಚಿಕೊಳ್ಳುವುದರ ಜೊತೆಗೆ ತನ್ನ ಪುತ್ರ ರಾಕಿಂಗ್ ಸ್ಟಾರ್ ಯಶ್ ಮತ್ತು ಅವರ ಪತಿ ಅರುಣ್ ಕುಮಾರ್ ಹಾಗೂ ಕುಟುಂಬದ ಒಂದಷ್ಟು ಇಂಟರೆಸ್ಟಿಂಗ್ ಸಂಗತಿಗಳನ್ನು ಹಂಚಿಕೊಂಡರು.
ಆಮೇಲೆ ಅಪ್ಪ ಅವರು ಅವ್ರಿಗೆ ಅಪ್ಪು ಅಲ್ಲ, ಅಯ್ಯಮ್ಮ ಹಳ್ಳಿ ಸಿಸ್ಟರ್ ತಾಯಿ ಪಾತ್ರ ಮಾಡ್ತಿದ್ದಲ್ಲ, ಅಯ್ಯಮ್ಮ ಇಂಥವ್ರು ಇರೋದು ಹಳ್ಳಿ ನೋಡಿ ಅವ್ರನ್ನ ಹಾಕಿ ಅಂದರೆ ಅದನ್ನು ಒಪ್ಕೊಂಡ್ರು. ಅವೆರಡೇ ಒಪ್ಕೊಂಡಿರೋದು ನನ್ನ, ಯಾವುದು ಒಪ್ಕೊಂಡಿಲ್ಲ. ಅದಕ್ಕೇನು ನಾನು ಅಂದೆ ನೋಡಿಯಪ್ಪ ನಿಮ್ಮ ಖುಷಿ ಅಂತ, ನಾನು ಯಾರಿಗೂ ಫೋರ್ಸ್ ಮಾಡಲ್ಲ. ಯಾಕೆಂದರೆ ನಮ್ಮ ಮನೇಲಿ ಅದೊಂದು ವಿಷಯ ಇದೆ, ಯಾರಿಗೆ ಯಾರು ಫೋರ್ಸ್ ಮಾಡಬಾರ್ದು. ಅದು ನಮ್ಮ ಮನೇಲಿ ನಾವು ಬೆಳೆಸ್ಕೊ ಬಂದಿರೋದು. ಬಟ್ ಹಂಗಂತ ರಿಸಲ್ಟ್ ಏನು ಸುಮ್ಮನೆ ತೊಗೊಳಲ್ಲ, ನಾವು ನೀಟಾಗೆ ರಿಸಲ್ಟ್ ತೊಗೋತೀವಿ. ರಿಸಲ್ಟಿಗೆ ನಾವು ರೆಡಿಯಾಗಿರ್ತೀವಿ. ಇದು ಬೇಕಾ ಇದು ತೊಗೊಳ್ಳಿ, ಅದು ಬೇಕಾ ಅದು ತೊಗೊಳ್ಳಿ. ಆಮೇಲೆ ಅವರು ಕಡೆ ಕಡೆಗೆ ಹೇಳೋರಮ್ಮ, ಇದು ಇದಕ್ಕೆ ಈ ರೈಟು, ಇದಕ್ಕೆ ಈ ರೈಟ್, ಯಾವ್ದು ಮಾಡೋಣ ಅಂತ. ನಾನು ಹೇಳ್ತಾ ಇದ್ದೆ, ನೀವಾದರೆ ಯಾವುದಕ್ಕೆ ಹೋಗ್ತೀರಾ ಅಂತ ಇದಕ್ಕೆ ಅಂತಿದ್ದೆ, ಹೇಳ್ತಿದ್ರು. ಆಮೇಲೆ ಇಬ್ಬರು ಕಾಂಪ್ರವಾಗಿ ಮಾಡ್ತಿದ್ವಿ.
ಇವಾಗ ನೀವು ಒಂದು ಬಜೆಟ್ ಪ್ಲಾನ್ ಮಾಡಿರ್ತಾರೆ ಸಿನಿಮಾ ಶುರು ಮಾಡೋಕ್ಕಿಂತ ಮುಂಚೆ.
ತಪ್ಪಾಗಿ ನೋಡಿದಿರಲ್ಲ ಹೇಳಿ ನೋಡೋಣ, ಹೇಳಿ ನೀವು ಇಷ್ಟೆಲ್ಲ ಸಿನಿಮಾ ನೋಡಿ.
ಅಲ್ಲ, ನಾನು ಹೇಳ್ಬಿಡ್ತೀನಿ.
ಅಲ್ಲ ಹೇಳಿ, ಇದಕ್ಕೆ ಉತ್ತರ ಹೇಳಿ, ಆಮೇಲೆ ನಿಮ್ಮದಕ್ಕೆ ನಾನು.
ಟ್ರೇಲರ್ ಅಲ್ಲಿ ನೋಡಿದ್ರೆ ಗೊತ್ತಾಗಲ್ಲ, ಫುಲ್ ಊಟ ಮಾಡಿದ್ರೇನೆ ಗೊತ್ತಾಗೋದು, ಅಲ್ಲಿ ಟೇಸ್ಟ್ ಮಾಡಿದ್ರೆ ಗೊತ್ತಾಗೋದು.
ಅಂದರೆ ಗೊತ್ತಾಗುತ್ತಲ್ರಿ ರೈಟ್ಸ್ ಎಷ್ಟು, ತುಪ್ಪ ಎಷ್ಟು ಅಂತ ಒಂದು ಅಂದಾಜು ಹೇಳ್ಬೋದಲ್ರಿ. ಒಂದು ಒಂದು ಊಟಕ್ಕೆ ಎಷ್ಟು ಖರ್ಚಾಗ್ಬೋದು. ಈಗ ಐನೂರು ಜನಕ್ಕೆ ಅಡುಗೆ ಮಾಡಬೇಕು ಅಂದರೆ, ಐನೂರು ಜನಕ್ಕೆ ಅಡುಗೆ ಮಾಡಬೇಕು ಅಂತ ನನ್ನ ಕೇಳಿ, ನಾನು ಇಲ್ಲೇ ಕೊಟ್ಬಿಡ್ತೀನಿ ಲಿಸ್ಟ್ನ.
ಈಗ ಏನ್ ಮಾಡ್ತಾರೆ ಗೊತ್ತಾ, ಈಗ ಟ್ರೇಲರ್ ಅಲ್ಲಿ ಏನ್
ಕನ್ನಡದ ಒಬ್ಬ ದೊಡ್ಡ ನಿರ್ಮಾಪಕಿಯಾಗಿ ಗುರುತಿಸ್ಕೊಳ್ಬೇಕು ಅನ್ನುವ ಮಹತ್ವಾಕಾಂಕ್ಷೆ ಇದೆಯಾ?
ಯಶಮ್ಮಾಗಿ ಗುರುತಿಸಿದಾರೆ ಜನ ನನ್ನ, ಆಲ್ರೆಡಿ ಎಲ್ಲ ಕಡೆ ಗೊತ್ತು ನಾನು ಯಶಮ್ಮ ಅಂತ. ನಾನು ನನಗೆ ಯಶಮ್ಮ ಅನ್ನೋದು ಖುಷಿನೇ, ಹೆಮ್ಮೆನೇ. ಅದು ಒಂದು ಸೈಡು. ನಂದು ಕೆಲಸ ಅಂತ ಬಂದಾಗ ನಾನು ಪ್ರೊಡಕ್ಷನ್ ಹೌಸಲ್ಲಿ ಏನು ಮಾಡ್ತಾಯಿದ್ದೀನಿ ಅದರಲ್ಲಿ ನಾನು ಪುಷ್ಪ ಅರುಣ್ ಕುಮಾರ್ ಆಗೋಕ್ಕೆ ಇಷ್ಟಪಡ್ತೀನಿ. ಯಶಮ್ಮ ಅದು ತಾಯಿಯಾಗಿ ನನ್ನ ಮಗ ಹೆಸರು ಮಾಡಿದ್ದಾನೆ, ನನಗೆ ಒಳ್ಳೆಯ ಹೆಸರಿದೆ, ನನ್ನ ಮಗನಿಂದ ನನಗೆ ಒಳ್ಳೆಯ ಹೆಸರು ಬಂದಿದೆ, ಅದು ಬೇರೆ, ಅದು ತಾಯಿ ಅಮ್ಮಗನ ಸಂಬಂಧ. ನಾನು ನಮ್ಮ ಯಜಮಾನರು ಸೇರಿ ಮಾಡ್ತಾಯಿರೋ ಕೆಲಸದಲ್ಲಿ ನನಗೆ ಡ್ರೈವರ್ ಹೆಂಡ್ತಿಯಾಗಿ ಇರೋಕ್ಕೇ ಇಷ್ಟ ನನಗೆ.
ಹ್ಮ್ ಹ್ಮ್.
ನಾನು ಡ್ರೈವರ್ ಹೆಂಡ್ತಿ, ನಾನು ಡ್ರೈವರ್ ಹೆಂಡ್ತಿಯಾಗಿ ಒಂದು ಪ್ರೊಡಕ್ಷನ್ ಮಾಡಿದ್ದೀನಿ ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಯಶಮ್ಮ ಅದೊಂದು ಕಡೆ ಇದೆ, ಬಟ್ ನಂದು ನಮ್ಮ ಯಜಮಾನ್ರದ್ದು ಅದೇ ಐಡೆಂಟಿಟಿ ಇಷ್ಟ.
ಹ್ಮ್ ಹ್ಮ್. ಏನು ಏನು.
ನಾನು ಯಾವಾಗ.
ಊರಲ್ಲಿ ಅಂದರೆ ಅವರು ಅಷ್ಟೆಲ್ಲ ಏನೋ ಹೋರಾಟ ಮಾಡ್ತಿರ್ತಾರೆ ಅಥವಾ ಏನೋ ಒಂದು ಆಗ್ತಿರುತ್ತೆ, ಅದ್ರ ಮಧ್ಯ ಮನೇಲಿರೋ ಹೆಣ್ಮಕ್ಳಿಗೆ ಅದೊಂದು ಭಯ ಇರುತ್ತಲ್ಲ, ಆ ಥರದೊಂದು ಭಯ ಇರುತ್ತೆ. ಅಥವಾ ನಂದು ಅವ್ರದ್ದು ಒಂದಿಷ್ಟು ಲವ್ ಸೀಕ್ವೆನ್ಸ್ ಹೋಗುತ್ತೆ. ಸೊ ಹಾಗೆ.
ಹಾಗೆ.
ಹಿಂದಿದ್ದು ಅಷ್ಟೇ.
ಇದು ಡಬ್ಬಿಂಗ್ ಎಲ್ಲ ನೀವೇ ಮಾಡ್ತೀರಾ?
ಹಾಂ ಹಾಂ ನಾನು ನನಗೆ ನಾನು ಮಂಡ್ಯದವಳೇ ಆಗಿರೋದ್ರಿಂದ ನನಗೆ ಭಾಷೆ ಏನು ಕಷ್ಟ ಆಗಲಿಲ್ಲ.
ಓ, ಓಕೆ.
ತುಂಬ ಸಲೀಸಾಗಿ ಈಸಿಯಾಗೇ ಮಾಡಿದ್ದೀನಿ.
ಹ್ಞೂ.
ನಿಮ್ಮ ಕ್ಯಾರೆಕ್ಟರ್ಗೆ ಎಷ್ಟು ಸ್ಕೋಪ್ ಇದೆ ಈ ಸಿನಿಮಾದಲ್ಲಿ?
ಅಂದರೆ ಥ್ರೂ ಔಟ್ the story ನನ್ನ ಕ್ಯಾರೆಕ್ಟರ್ ಕ್ಯಾರಿ ಆಗುತ್ತೆ. ಕತೆ ಹೇಳಿದಾಗ ಮತ್ತು ಶೂಟ್ ಮಾಡಿರೋದು ಪ್ರತಿಯೊಂದು ಸೀನಲ್ಲೂ ನಾನು ಇರ್ತೀನಿ ಅಥವಾ ಆ ಇಂಪಾರ್ಟೆನ್ಸ್ ಇದೆ, ಕ್ಯಾರೆಕ್ಟರ್ಗೆ ಇಂಪಾರ್ಟೆನ್ಸ್ ಇದೆ. ನಾನು ಅದೇ ಕಾರಣಕ್ಕೆ ಪ್ರಾಜೆಕ್ಟ್ ಒಪ್ಕೊಂಡಿದ್ದು. ಅಂದರೆ ಇತ್ತೀಚೆಗೆ ಬರೋ ಕತೆಗಳಲ್ಲಿ ಹೀರೋಯಿನ್ಸಿಗೆ ಅಷ್ಟು ಸ್ಕ್ರೀನ್ ಸ್ಪೇಸ್ ಇರಲ್ಲ. ಬಟ್ ನನಗೆ ಕತೆ ಸರ್ ಕತೆ ಹೇಳಿದಾಗ ತುಂಬ ಸ್ಪೇಸ್ ಇತ್ತು ಆ್ಯಂಡ್ ಇಂಪಾರ್ಟೆನ್ಸ್ ಇತ್ತು ಕ್ಯಾರೆಕ್ಟರ್ಗೆ, ಹಾಗಾಗಿ ಒಪ್ಕೊಂಡೆ. ಆ್ಯಂಡ್ ಯಾ, ಅಂದರೆ ಅಮ್ಮನ ಪ್ರೊಡಕ್ಷನಲ್ಲಿ ಅವರ ಒಂದು ಫಸ್ಟ್ ಮೂವಿಯಲ್ಲಿ ನಾನು ಹೀರೋಯಿನ್ ಆಗಿರೋದು ನನಗೆ ಸಿಕ್ಕಾಪಟ್ಟೆ ಖುಷಿ ಇದೆ. ಎಷ್ಟೋ ಜನರ ಕನಸು, ಅಂದರೆ ತುಂಬ ಜನ ಆರ್ಟಿಸ್ಟು ಈ ಥರದ ಒಂದು ಪ್ರೊಡಕ್ಷನಲ್ಲಿ ಕೆಲಸ ಮಾಡಬೇಕು ಅಂತ ಕನಸು ಕಟ್ಟಿರ್ತಾರೆ. ನನಗೆ ಅನ್ಎಕ್ಸ್ಪೆಕ್ಟೆಡ್ಲಿ ಅದೊಂದು ಆಪರ್ಚುನಿಟಿ ಬಂದಿದೆ. ಆ ಆಪರ್ಚುನಿಟಿನ ನನ್ನ ಹಾರ್ಟ್ ಆ್ಯಂಡ್ ಸೋಲ್ ಹಾಕಿ, ಅಂದರೆ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಯೂಟಿಲೈಸ್ ಮಾಡ್ಕೊಂಡಿದ್ದೀನಿ.
ಅದ್ರದ್ದು ಡೆಪ್ತ್ ಕೊಟ್ಟಿದ್ದಾರೆ. ಬಟ್ ದೇಶಪಾಂಡೆ ಸರ್ ಅಂತಹ ದೈತ್ಯ ಪ್ರತಿಭೆ ಬಂದಾಗ ಅವರ ಆ ಪಾತ್ರ ಯಾವುದೇ ಇದ್ರೂ ಕೂಡ ಅವರ ಕಾಂಟ್ರಿಬ್ಯೂಷನ್ ಇದ್ದು ಅದು ಇನ್ನೂ ಜಾಸ್ತಿ ಒಂದು ದೊಡ್ಡ ಲೆವೆಲ್ಗೆ ಹೋಗುತ್ತೆ. ಸೊ ಯಾವ ಪಾತ್ರ ಹೈಲೈಟ್ ಆದರೂ ಸಿನಿಮಾ ಹೈಲೈಟ್ ಆದಂಗೆ. ಸೊ ಹಾಗಾಗಿ ಅದೆಲ್ಲ ಏನೂ ಇಲ್ಲ, ಆ ಥರ ಇನ್ಸೆಕ್ಯೂರಿಟಿ ಇಲ್ಲ. ಇನ್ನು ಪ್ರತಿ ಸಿನಿಮಾದಲ್ಲಿ ಕಲಿಯುವಂಥದ್ದು ಜಾಸ್ತಿ ಇದೆ. ಆ್ಯಂಡ್ ದೇಶಪಾಂಡೆ ಸರ್ ಇವ್ರಿಗೆ ನಾನು thanks ಹೇಳ್ಬೇಕು, because ಆ ಸಿನಿಮಾದ ಮೇಲೆ ಆ ಸಿನಿಮಾ ಆದಮೇಲೆ ಅವ್ರು ನನಗೆ ಬಹಳ ಕ್ಲೋಸ್ ಆದರು. ಅವರಿಂದ ತುಂಬ ಕಲಿತಾ ಇದ್ದೀನಿ, ದಿನಂಪ್ರತಿ ನಾವು ಮಾತಾಡ್ತೀವಿ. ಸೊ ಒಂಥರ ಅದೆಲ್ಲ ಒಂದು ಟೇಕ್ ಅವೇ ಅಲ್ಲ ನನಗೆ. ಸೊ ಹಾಗಾಗಿ ಆ್ಯಂಡ್ ಇನ್ನೊಂದು ಏನಂತ ಹೇಳಿದ್ರೆ, ನಾನು ಅವ್ರ ಫ್ಯಾನ್ ಆಗಿರೋದ್ರಿಂದ ನಾನು ಆ್ಯಕ್ಚುಲಿ ಮೊನ್ನೆ ಟೆಕ್ನಿಕಲ್ ಶೋ ನೋಡಿದಾಗಲೂ ನಾನು ನನ್ನನ್ನು ನೋಡೇ ಇಲ್ಲ, ನಾನು ಅವ್ರನ್ನೇ ನೋಡ್ತಾ ಇದ್ದೆ. ಸೊ ಹಾಗಾಗಿ I I also celebrate that performance. So ಹಾಗಾಗಿ ತೊಂದರೆ ಇಲ್ಲ.